ಹಾಯ್ ಮಕ್ಕಳೇ, ಇವತ್ತು ನಾವು ಬೆಳ್ಳಿ ಚುಕ್ಕಿ ಮೂಡಿತಕ್ಕ ಎನ್ನುವಂಥ ಹೊಸ ಹಾಡನ್ನು ಕಲ್ತ್ಕೊಳ್ಳೋಣ. ಬೆಳ್ಳಿ ಚುಕ್ಕಿ ಮೂಡಿತಕ್ಕ, ಗುಳ್ಳೆ ನರಿ ಕೂಗಿತಕ್ಕ, ಕಾಕ ಎನ್ನುತ್ತ ಕಾಗೆ ಬಂದಿತಕ್ಕ, ಮಾವ ಬರುವ ಸುದ್ದಿ ತಂದಿತಕ್ಕ, ಮಾವ ಬರುವ ಸುದ್ದಿ ತಂದಿತಕ್ಕ, ಮಾವ ಬಂದನೋ ನಮ್ಮ ಮಾವ ಬಂದನೋ, ಮಾವ ಬಂದನೋ ನಮ್ಮ ಮಾವ ಬಂದನೋ. ಊರ ಹೊರಗಿಂದಾರಿ ಹಿಡಿದು ಕೇರಿ ಸುತ್ತ ಡೇರಿ ಹೊಡೆದು, ಊರ ಹೊರಗಿಂದಾರಿ ಹಿಡಿದು ಕೇರಿ ಸುತ್ತ ಡೇರಿ ಹೊಡೆದು, ಭಾರಿ ಕುದುರೆಲಿ ಮಾವ ಬರ್ತಾನಂತ, ನೀರು ಹಿಡಿದು ನಾ ನಿಲ್ಬೇಕಂತ, ನೀರು ಹಿಡಿದು ನಾ ನಿಲ್ಬೇಕಂತ, ಮಾವ ಬಂದನೋ ನಮ್ಮ ಮಾವ ಬಂದನೋ, ಮಾವ ಬಂದನೋ ನಮ್ಮ ಮಾವ ಬಂದನೋ. ದಡಿ ಅಂಚಿಂದೋತ್ರ ಉಟ್ಟು ಮೀರಿ ಮೀರಿ ಜುಬ್ಬ ತೊಟ್ಟು, ಭಾರಿ ಶಾಲ ಮ್ಯಾಲ ಹೊದ್ದನಂತ, ಮಕ್ಮಲ್ ಟೋಪಿ ಮ್ಯಾಲ ಹಾಕ್ಯಾನಂತ, ಮಕ್ಮಲ್ ಟೋಪಿ ಮ್ಯಾಲ ಹಾಕ್ಯಾನಂತ, ಮಾವ ಬಂದನೋ ನಮ್ಮ ಮಾವ ಬಂದನೋ, ಮಾವ ಬಂದನೋ ನಮ್ಮ ಮಾವ ಬಂದನೋ. ಕೈಯಾಗ ಕಡಗ ಕುಣಿತಾವಂತ, ಕಿವಿಯಾಗ ಮುರಗ ಹೊಳಿತಾವಂತ, ಏಸೊಂದು ಕಾಣಿಕೆ ತಂದನಂತ, ಏಸೊಂದು ಕಾಣಿಕೆ ತಂದನಂತ, ಆ ಭಾರಕ್ಕೆ ಕುದುರೆ ಮಲಗಿತಂತ, ಆ ಭಾರಕ್ಕೆ ಕುದುರೆ ಮಲಗಿತಂತ. Thank you for watching.